ಓಂ ಶಾಂತಿ. ಮುರಳಿಯ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಇಪ್ಪತ್ತು ಮೂರು ಎರಡು ಸಾವಿರದ ನಾಲ್ಕು. ತಂದೆ ತಿಳಿಸುತ್ತಾರೆ, ಈ ವರ್ಷವನ್ನು ವಿಶೇಷವಾಗಿ ಜೀವನ್ಮುಕ್ತ ವರ್ಷದ ರೂಪದಲ್ಲಿ ಆಚರಿಸಿರಿ. ಏಕತೆ ಮತ್ತು ಏಕಾಗ್ರತೆಯಿಂದ ತಂದೆಯನ್ನು ಪ್ರತ್ಯಕ್ಷ ಮಾಡಿ. ಇಂದು ಸ್ನೇಹ ಸಾಗರ ನಾಲ್ಕು ಕಡೆಯ ಸ್ನೇಹಿ ಮಕ್ಕಳನ್ನು ನೋಡುತ್ತಿದ್ದಾರೆ. ತಂದೆಗೂ ಮಕ್ಕಳ ಜೊತೆ ಹೃದಯದ ಅವಿನಾಶಿ ಸ್ನೇಹವಿದೆ ಮತ್ತು ತಾವು ಮಕ್ಕಳಿಗೂ ಸಹ ಹೃದಯ ರಾಮ ತಂದೆಯ ಜೊತೆ ಹೃದಯದ ಸ್ನೇಹವಿದೆ. ಈ ಪರಮಾತ್ಮನ ಸ್ನೇಹ, ಹೃದಯದ ಸ್ನೇಹ ಕೇವಲ ತಂದೆ ಮತ್ತು ತಾವು ಬ್ರಾಹ್ಮಣ ಮಕ್ಕಳಷ್ಟೇ ತಿಳಿದುಕೊಂಡಿದ್ದೀರಾ. ಪರಮಾತ್ಮನ ಸ್ನೇಹಕ್ಕೆ ಪಾತ್ರರು ಕೇವಲ ತಾವು ಬ್ರಾಹ್ಮಣ ಆತ್ಮರಾಗಿದ್ದೀರಾ. ಭಕ್ತಾತ್ಮರು ಪರಮಾತ್ಮನ ಪ್ರೀತಿಗಾಗಿ ಬಾಯಾರಿಕೆಯಲ್ಲಿದ್ದಾರೆ, ಕರೆಯುತ್ತಿದ್ದಾರೆ. ತಾವು ಭಾಗ್ಯವಂತ ಬ್ರಾಹ್ಮಣ ಆತ್ಮರು ಆ ಒಂದು ಪ್ರೀತಿಯ ಪ್ರಾ ಪ್ರಾಪ್ತಿಗೆ ಪಾತ್ರರಾಗಿದ್ದೀರಾ. ಬಾಬ್ದಾದರವರಿಗೆ ಗೊತ್ತಿದೆ ಮಕ್ಕಳಿಗೆ ವಿಶೇಷ ಪ್ರೀತಿ ಯಾಕೆ ಇದೆ. ಏಕೆಂದರೆ ಈ ಸಮಯದಲ್ಲಿಯೇ ಸರ್ವ ಖಜಾನೆಗಳ ಮಾಲೀಕನ ಮೂಲಕ ಸರ್ವ ಖಜಾನೆಗಳು ಪ್ರಾಪ್ತವಾಗಿವೆ. ಏನೆಲ್ಲ ಖಜಾನೆಗಳು ಸಿಕ್ಕಿವೆ ಅದು ಕೇವಲ ಈ ಒಂದು ಜನ್ಮಕ್ಕಾಗಿ ಮಾತ್ರ ಅಲ್ಲ, ಆದರೆ ಅನೇಕ ಜನ್ಮಗಳಿಗಾಗಿ ಈ ಅವಿನಾಶಿ ಖಜಾನೆಗಳು ನಿಮ್ಮ ಜೊತೆಯಲ್ಲಿ ನಡೆಯುತ್ತವೆ. ತಾವೆಲ್ಲ ಬ್ರಾಹ್ಮಣ ಆತ್ಮರು ಪ್ರಪಂಚದವರ ರೀತಿ ಖಾಲಿ ಕೈಯಲ್ಲಿ ಹೋಗುವುದಿಲ್ಲ. ಸರ್ವ ಖಜಾನೆಗಳು ತಮ್ಮ ಜೊತೆಯಲ್ಲಿ ಇರುತ್ತವೆ. ಅಂದಾಗ ಇಂತಹ ಅವಿನಾಶಿ ಖಜಾನೆಗಳ ಪ್ರಾಪ್ತಿಯ ನಶೆ ಇರುತ್ತೆ ಅಲ್ವಾ? ಮತ್ತೆ ಎಲ್ಲ ಮಕ್ಕಳು ಅವಿನಾಶಿ ಖಜಾನೆಗಳನ್ನು ಜಮಾ ಮಾಡಿಕೊಂಡಿದ್ದೀರಾ ಅಲ್ವಾ? ಜಮಾದ ನಶೆ, ಜಮಾದ ಖುಷಿಯೂ ಸಹ ಸದಾ ಇರುತ್ತೆ. ಪ್ರತಿಯೊಬ್ಬರ ಮುಖದಲ್ಲಿ ಖಜಾನೆಗಳ ಜಮಾದ ಹೊಳಪು ಕಂಡುಬರುತ್ತಿದೆ. ಗೊತ್ತಿದೆ ಅಲ್ವಾ ಯಾವ ಖಜಾನೆಗಳು ತಂದೆಯ ಮೂಲಕ ಪ್ರಾಪ್ತವಾಗಿವೆ ಎಂದು? ಎಂದಾದರೂ ತಮ್ಮ ಜಮಾದ ಖಾತೆಯನ್ನು ಪರೀಕ್ಷಿಸಿಕೊಳ್ಳುತ್ತೀರಾ? ತಂದೆಯಂತೂ ಎಲ್ಲ ಮಕ್ಕಳಿಗೂ ಪ್ರತಿಯೊಂದು ಖಜಾನೆಯನ್ನು ಅಕೂಟವಾಗಿ ಕೊಟ್ಟಿದ್ದಾರೆ. ಕೆಲವರಿಗೆ ಕಡಿಮೆ, ಕೆಲವರಿಗೆ ಜಾಸ್ತಿ ಕೊಟ್ಟಿಲ್ಲ. ಪ್ರತಿಯೊಬ್ಬ ಮಗು ಅಕೂಟ, ಅಖಂಡ, ಅವಿನಾಶಿ ಖಜಾನೆಗಳಿಗೆ ಮಾಲೀಕರಾಗಿದ್ದೀರಾ. ಬಾಲಕರಾಗುವುದು ಎಂದರೆ ಅರ್ಥ ಖಜಾನೆಗಳಿಗೆ ಮಾಲೀಕರಾಗುವುದು. ಅಂದಾಗ ಇಮರ್ಜ್ ಮಾಡಿಕೊಳ್ಳಿ, ಎಷ್ಟು ಖಜಾನೆಗಳು ಬಾಪ್ದಾದ ಕೊಟ್ಟಿದ್ದಾರೆ. ಎಲ್ಲದಕ್ಕಿಂತ ಮೊದಲ ಖಜಾನೆಯಾಗಿದೆ ಜ್ಞಾನಧನ. ಅಂದಾಗ ಎಲ್ಲರಿಗೂ ಜ್ಞಾನಧನ ಸಿಕ್ಕಿದೆಯಾ?
ದೊರೆತಿದೆಯಾ ಅಥವಾ ದೊರೆಯಬೇಕಾ? ಸಿಕ್ಕಿದೆಯಾ ಅಥವಾ ಸಿಗ್ಬೇಕಾ? ಚೆನ್ನಾಗಿ ಜಮಾ ಮಾಡಿಕೊಂಡಿದ್ದೀರಾ ಅಥವಾ ಸ್ವಲ್ಪ ಜಮಾ ಆಗಿದೆ, ಸ್ವಲ್ಪ ಕಳೆದು ಹೋಗಿದೆಯಾ? ಜ್ಞಾನಧನ ಎಂದರೆ ಅರ್ಥ ಬುದ್ಧಿವಂತರಾಗಿ ತ್ರಿಕಾಲದರ್ಶಿಗಳಾಗಿ ಕರ್ಮ ಮಾಡುವುದು, ಜ್ಞಾನಪೂರ್ಣರಾಗುವುದು. ಪೂರ್ತಿ ಜ್ಞಾನ ಮತ್ತು ಮೂರು ಲೋ ಕಾಲಗಳ ಜ್ಞಾನವನ್ನ ತಿಳಿದುಕೊಂಡು ಜ್ಞಾನಧನವನ್ನು ಕಾರ್ಯದಲ್ಲಿ ತೊಡಗಿಸಬೇಕು. ಈ ಜ್ಞಾನದ ಖಜಾನೆಯಿಂದ ಪ್ರತ್ಯಕ್ಷ ಜೀವನದಲ್ಲಿ ಪ್ರತಿ ಕಾರ್ಯದಲ್ಲಿ ಉಪಯೋಗ ಮಾಡುವುದರಿಂದ ವಿಧಿಯಿಂದ ಸಿದ್ಧಿ ಸಿಗುವುದು. ಇದು ಅನೇಕ ಬಂಧನಗಳಿಂದ ಮುಕ್ತಿ ಮತ್ತು ಜೀವನ್ಮುಕ್ತಿಯನ್ನ ಕೊಡಿಸುತ್ತೆ. ಇದನ್ನ ವಿಧಿಪೂರ್ವಕವಾಗಿ ಬಳಸುವುದರಿಂದ ಸಿದ್ಧಿ ಸಿಗತ್ತೆ. ಕೆಲವು ಬಂಧನಗಳಿಂದ ಮುಕ್ತಿ ಮತ್ತು ಜೀವನ್ಮುಕ್ತಿ ಸಿಗತ್ತೆ. ಅನುಭವ ಮಾಡಿದ್ದೀರಾ? ಈ ರೀತಿ ಅಲ್ಲ, ಸತ್ಯಯುಗದಲ್ಲಿ ಜೀವನ್ಮುಕ್ತಿ ಸಿಗತ್ತೆ ಅಲ್ಲ, ಈಗಲೂ ಕೂಡ ಈ ಸಂಗಮದ ಜೀವನದಲ್ಲಿಯೂ ಅನೇಕ ಹದ್ದಿನ ಬಂಧನಗಳಿಂದ ಮುಕ್ತಿ ಸಿಗುವುದು. ಜೀವನ ಬಂಧನ ಮುಕ್ತರಾಗುತ್ತೀರಾ? ಗೊತ್ತಿದೆ ಅಲ್ವಾ? ಎಷ್ಟು ಬಂಧನಗಳಿಂದ ಫ್ರೀ ಆಗ್ಬಿಟ್ಟಿದ್ದೀರಾ, ಎಷ್ಟು ಪ್ರಕಾರದ ಅಯ್ಯೋ ಅಯ್ಯೋ ಅನ್ನುವುದರಿಂದ ಮುಕ್ತರಾಗಿದ್ದೀರಾ ಮತ್ತು ಸದಾ ಅಯ್ಯೋ ಅಯ್ಯೋ ಎಂಬುದು ಸಮಾಪ್ತಿ. ವಾಹ ವಾಹನ ಹಾಡನ್ನು ಹಾಡುತ್ತಿರುತ್ತೀರಾ. ಒಂದು ವೇಳೆ ಯಾವುದೇ ಮಾತಿನಲ್ಲಿ ಕಿಂಚಿತ್ತು ಬಾಯಿಂದ ಅಲ್ಲ, ಆದರೆ ಸಂಕಲ್ಪ ಮಾತ್ರದಲ್ಲಿಯೂ ಸ್ವಪ್ನ ಮಾತ್ರದಲ್ಲಿಯೂ ಅಯ್ಯೋ ಅಯ್ಯೋ ಎಂದು ಮನಸ್ಸಿನಲ್ಲಿ ಬಂತೆಂದರೆ ಜೀವನ್ಮುಕ್ತರು ಅಲ್ಲ. ವಾಹ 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 ಈ ರೀತಿ ಅಲ್ವಾ? ಮಾತೆಯರು ಅಯ್ಯೋ ಅಯ್ಯೋ ಮಾಡಲ್ಲ ತಾನೆ? ವಾಹ ವಾಹ ಮಾಡ್ತೀರಾ? ಅಯ್ಯೋ ಅಯ್ಯೋ ಇಲ್ಲ ಅಲ್ವಾ? ಆಗಾಗ ಮಾಡ್ತೀರಾ? ಪಾಂಡವರು ಮಾಡ್ತೀರಾ? ಅಯ್ಯೋ ಏನಪ್ಪ ಈಗಾಯ್ತು, ಅಯ್ಯೋ ಆಗಾಯ್ತು, ಅಯ್ಯೋ ಅಯ್ಯೋ ಹ್ಮ್ ಮಾಡಲ್ಲ ತಾನೆ? ಬಾಯಿಂದ ಬಲೆ ಹೇಳಲ್ಲ, ಆದ್ರೆ ಮನಸ್ಸಿನಲ್ಲಿ ಸಂಕಲ್ಪ ಮಾತ್ರದಲ್ಲಿಯೂ ಸಹ ಒಂದು ವೇಳೆ ಯಾವುದೇ ಮಾತಿನಲ್ಲಿ ಆಯ್ ಇದೆ ಅಥವಾ ಫ್ಲಾಯ್ ಇಲ್ಲ ಅಂದ್ರೆ, ಆಯ್ ಅಂದ್ರೆ ಅರ್ಥ, ಅಯ್ಯೋ ಅಂದ್ರೆ ಅರ್ಥ ಬಂಧನ, ಮತ್ತು ಫ್ಲಾಯ್ ಅಂದ್ರೆ ಆರುವ ಕಲೆ ಅಂದ್ರೆ ಅರ್ಥ ಜೀವನ್ ಮುಕ್ತಿ, ಬಂಧನ ಮುಕ್ತ ಅಂದಾಗ ಪರೀಕ್ಷಿಸಿಕೊಳ್ಳಿ. ಏಕೆಂದರೆ ಬ್ರಾಹ್ಮಣ ಆತ್ಮರು ಎಲ್ಲಿಯವರೆಗೆ ಸ್ವಯಂ ಬಂಧನ ಮುಕ್ತರಾಗುವುದಿಲ್ಲ, ಯಾವುದೇ ಚಿನ್ನದ ವಜ್ರದ ರಾಯಲ್ ಬಂಧನದ ದಾರದಲ್ಲಿ ಇನ್ನೂ ಬಂಧಿತರಾಗಿದ್ದೀರಾ ಎಂದರೆ ಸರ್ವ ಆತ್ಮರಿಗಾಗಿ ಮುಕ್ತಿಯ ಗೇಟು ತೆರೆಯಲಾಗುವುದಿಲ್ಲ. ನಿಮ್ಮ ಬಂಧನ್ಮುಕ್ತ ಸ್ಥಿತಿಯಿಂದ ಸರ್ವ ಆತ್ಮರಿಗಾಗಿ ಮುಕ್ತಿಯ ಗೇಟು ತೆರೆಯಲಾಗುವುದು.
ಅಂದಾಗ ಗೇಟ್ ತೆರೆಯುವಂತಹ ಅಥವಾ ಸರ್ವ ಆತ್ಮಗಳ ದುಃಖ ಅಶಾಂತಿಯಿಂದ ಮುಕ್ತ ಆಗುವ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಅಂದಾಗ ಪರೀಕ್ಷಿಸಿಕೊಳ್ಳಿ, ನಿಮ್ಮ ಜವಾಬ್ದಾರಿಯನ್ನು ನೀವು ಎಲ್ಲಿಯವರೆಗೆ ನಿಭಾಯಿಸುತ್ತಿದ್ದೀರಾ? ತಾವೆಲ್ಲರೂ ಬಾಬ್ದಾದರವರ ಜೊತೆಯಲ್ಲಿ ವಿಶ್ವ ಪರಿವರ್ತನೆಯ ಕಾರ್ಯ ಮಾಡುವಂತಹ ಜವಾಬ್ದಾರಿ ತಗೊಂಡಿದ್ದೀರಲ್ವಾ? ಕನ್ ಕನ್ಸ್ಟ್ರಕ್ಷನ್ ಮಾಡ್ತೀರಾ ಅಲ್ವಾ? ಬಾಬಾ ಕೇಳ್ತಾರೆ, ಜವಾಬ್ದಾರರಾಗಿದ್ದೀರಾ? ಒಂದು ವೇಳೆ ಬಾಬಾ ಬಯಸಿದ್ರೆ ಎಲ್ಲವನ್ನು ಬಾಬಾ ಮಾಡಬಲ್ಲರು. ಆದರೆ ತಂದೆಗೆ ಮಕ್ಕಳ ಜೊತೆ ಪ್ರೀತಿ ಇದೆ, ಒಂಟಿಯಾಗಿ ಮಾಡಲಿಕ್ಕೆ ಬಯಸೋದಿಲ್ಲ. ತಾವು ಸರ್ವ ಮಕ್ಕಳು ಸಹ ಅವತರಿತರಾಗಿದ್ದೀರಾ. ತಂದೆಯ ಜೊತೆ ಜೊತೆಯಲ್ಲಿಯೇ ಅವತರಿತ ಮಾಡಿದ್ದಾರೆ ಬಾಬರವರು. ಶಿವರಾತ್ರಿ ಆಚರಿಸಿದ್ರಿ ಅಲ್ವಾ? ಅಂದಾಗ ಯಾರ್ದು ಆಚರಿಸಿದ್ರಿ? ಕೇವಲ ಬಾಬ್ದಾದರವರ ಜನ್ಮದಿನ ಆಚರಿಸಿದ್ದೀರಾ? ತಮ್ಮೆಲ್ಲರದು ಆಚರಿಸಿದ್ದೀರಾ ಅಲ್ವಾ? ತಂದೆಯ ಆದಿಯಿಂದ ಅಂತಿಮದವರೆಗೂ ತಾವು ಸಾಥಿಯರಾಗಿದ್ದೀರಾ. ಈ ನಶೆ ಇದೆಯಾ? ಆದಿಯಿಂದ ಅಂತಿಮದವರೆಗೆ ನಾವು ತಂದೆಗೆ ಜೊತೆಗಾರರಾಗಿದ್ದೇವೆ ಎಂದು ಭಗವಂತನ ಸಾಥಿಯರಾಗಿದ್ದೀರಾ. ಅಂದಾಗ ಬಾಪ್ದಾದಾ ಈಗ ಈ ವರ್ಷದ ಸೀಸನ್ನ ಅಂತಿಮದ ಪಾತ್ರ ಅಭಿನಯಿಸುವುದರಲ್ಲಿ ಎಲ್ಲ ಮಕ್ಕಳ ಜೊತೆ ಇದನ್ನೇ ಬಯಸ್ತಾರೆ. ಹೇಳೋದ ಬಾಬಾ ಕೇಳ್ತಾರೆ, ಹೇಳೋದ ಬಾಬಾ ಏನ್ ಬಯಸ್ತಾರೆ ಎಂದು ಮಾಡಬೇಕಾಗತ್ತೆ. ಕೇವಲ ಕೇಳೋದಲ್ಲ, ಮಾಡಬೇಕಾಗುವುದು. ಸರಿನಾ ಟೀಚರ್ಸು? ಟೀಚರ್ಸು ಕೈ ಮೇಲ್ ಮಾಡಿ, ಟೀಚರ್ಸು ಗಾಳಿನೂ ಬೀಸ್ಕೊಳ್ತಾ ಇದ್ದಾರೆ, ಬೀಸಣಿಕೆಯು ಕೂಡ ಕೈಯಲ್ಲಿದೆ, ಬಿಸಿ ಆಗ್ತಾ ಇದೆ, ಸೆಕೆ ಆಗ್ತಾ ಇದೆ ಅಲ್ವಾ? ಒಳ್ಳೆಯದು. ಎಲ್ಲ ಟೀಚರ್ಸು ಮಾಡ್ತೀರಾ ಮತ್ತು ಮಾಡಿಸ್ತೀರಾ, ಮಾಡಿಸ್ತೀರಾ, ಮಾಡ್ತೀರಾ, ಒಳ್ಳೆಯದು. ಗಾಳಿನೂ ಬೀಸ್ಕೊಳ್ತಾ ಇದ್ದೀರಾ, ಕೈ ಅಲಗಾಡಿಸ್ತಾ ಇದ್ದೀರಾ, ದೃಶ್ಯ ತುಂಬ ಚೆನ್ನಾಗಿದೆ, ಬಹಳ ಒಳ್ಳೆಯದು. ಅಂದಾಗ ಬಾಪ್ದಾದ ಈ ಸೀಸನ್ನ ಸಮಾಪ್ತಿ ಸಮಾರೋಹದಲ್ಲಿ ಒಂದು ಹೊಸ ಪ್ರಕಾರದ ದೀಪಾವಳಿಯನ್ನು ಆಚರಿಸಲು ಬಯಸುತ್ತಾರೆ. ಗೊತ್ತಾ ಯಾವುದು ಎಂದು? ಹೊಸ ಪ್ರಕಾರದ ದೀಪಾವಳಿ ಆಚರಿಸಲು ಬಯಸುತ್ತಾರೆ. ಅಂದಾಗ ತಾವೆಲ್ಲರೂ ದೀಪಾವಳಿ ಆಚರಿಸಲು ತಯಾರಿದ್ದೀರಾ? ಯಾರು ತಯಾರಿದ್ದೀರಾ ಅವರು ಕೈ ಮೇಲ್ ಮಾಡಿ. ಸುಮ್ಮನೆ ಹಾಗೆ ಕೈ ಎತ್ತಬಾರದು. ಬಾಬ್ದಾದರವರನ್ನ ಖುಷಿ ಪಡಿಸ್ಲಿಕ್ಕೋಸ್ಕರ ಕೈ ಎತ್ತಬಾರದು, ಹೃದಯದಿಂದ ಕೈ ಎತ್ತಬೇಕು. ಒಳ್ಳೆಯದು. ಬಾಪ್ದಾದಾ ತನ್ನ ಹೃದಯದ ಆಸೆಗಳನ್ನ ಸಂಪನ್ನ ಮಾಡುವ ದೀಪ ಬೆಳಗಿಸುವಂತಹದ್ದನ್ನ ನೋಡಲು ಬಯಸುತ್ತಾರೆ. ಅಂದಾಗ ಬಾಬ್ದಾದರವರ ಆಶೆಗಳ ದೀಪಗಳ ದೀಪಮಾಲೆಯನ್ನು ಆಚರಿಸಲು ಬಯಸುತ್ತಾರೆ. ಅರ್ಥ ಆಯ್ತಾ ಯಾವ ದೀಪಾವಳಿ ಎಂದು? ಸ್ಪಷ್ಟ ಆಯ್ತಾ? ಅಂದಾಗ ಬಾಬ್ದಾದರವರ ಆಸೆಗಳ ಇಚ್ಛೆಗಳ ದೀಪ ಯಾವುದು, ಏನಾಗಿದೆ? ಇಂದಿನ ವರ್ಷದಿಂದ ಹಿಡಿದು ಈ ವರ್ಷವೂ ಸಹ ಸೀಸನ್ನ ಪೂರ್ತಿ ಆಗ್ಬಿಡ್ತು, ಸೀಸನ್ ಪೂರ್ತಿ ಆಯ್ತು. ಬಾಬ್ದಾದರವರು ಹೇಳಿದ್ರು, ತಾವೆಲ್ಲರೂ ಸಂಕಲ್ಪ ಮಾಡಿದ್ರಿ, ನೆನಪಿದೆಯಾ? ಸಂಕಲ್ಪ ಹ್ಮ್ ಕೆಲವರು ಆ ಸಂಕಲ್ಪ ಮಾಡಿದ್ರಿ, ಕೆಲವರು ಆ ಸಂಕಲ್ಪ ಪೂರ್ತಿನೂ ಮಾಡಿದ್ದೀರಾ, ಕೆಲವರು ಸಂಕಲ್ಪವನ್ನ ಅರ್ಧ ಪೂರ್ತಿ ಮಾಡಿದ್ದೀರಾ, ಇನ್ ಕೆಲವರು ಯೋಚಿಸ್ತಿದ್ದೀರಾ. ಆದ್ರೆ ಯೋಚನೆ ಯೋಚನೆಯವರೆಗೆ ಉಳ್ಕೊಳ್ತು. ಆ ಸಂಕಲ್ಪ ಯಾವುದಾಗಿತ್ತು? ಯಾವುದು ಹೊಸ ಮಾತಲ್ಲ, ಹಳೆಯ ಮಾತೆ. ಸ್ವಪರಿವರ್ತನೆಯಿಂದ ಸರ್ವ ಪರಿವರ್ತನೆ ಈ ಸಂಕಲ್ಪ ಮಾಡಿದ್ರಿ. ವಿಶ್ವದ ಮಾತು ಬಿಡಿ, ಆದ್ರೆ ಬಾಪ್ದಾದ ಸ್ವಪರಿವರ್ತನೆಯಿಂದ ಬ್ರಾಹ್ಮಣ ಪರಿವಾರ ಪರಿವರ್ತನೆಯನ್ನ ನೋಡಲು ಬಯಸುತ್ತಾರೆ. ಈಗ ಇದನ್ನ ಕೇಳಲು ಬಯಸುವುದಿಲ್ಲ. ಈ ಇದಂತೂ ಆಗ್ತಾ ಇರತ್ತೆ, ಇದಾದ್ರೆ ಅದಾಗತ್ತೆ, ಇದು ಕೇಳಲು ಬಯಸೋದಿಲ್ಲ. ಇವ್ರು ಬದಲಾದ್ರೆ ನಾನ್ ಬದಲಾಗ್ತೀನಿ, ಅವ್ರು ಮಾಡಿದ್ರೆ ನಾನ್ ಮಾಡ್ತೀನಿ ಅಲ್ಲ. ಇದರಲ್ಲಿ ವಿಶೇಷವಾಗಿ ಪ್ರತಿಯೊಬ್ಬ ಮಗುವಿಗೂ ಬ್ರಹ್ಮ ತಂದೆ ವಿಶೇಷವಾಗಿ ಹೇಳುತ್ತಾ ಇದ್ದಾರೆ, ನನ್ನ ಸಮಾನ ಮೊದಲ ಅರ್ಜುನರಾಗಿರಿ. ಇದರಲ್ಲಿ ಮೊದಲು ನಾನು, ಮೊದಲು ಇವರು ಅಲ್ಲ, ಮೊದಲು ನಾನು. ಈ ನಾನು ಕಲ್ಯಾಣಕಾರಿ ನಾನು ಇರಬೇಕು. ಬಾಕಿ ಹದ್ದಿನ ನಾನು ನಾನು ಎಂಬುದು ಕೆಳಗೆ ಬೀಳಿಸುವಂತಹದ್ದಾಗಿದೆ. ಇದರಲ್ಲಿ ಏನು ಗಾದೆ ಮಾತಿದೆ ಅಲ್ವಾ, ಯಾರು ಮೊದಲು ಮಾಡ್ತಾರೆ ಅವರೇ ಮೊದಲ ಅರ್ಜುನರು, ಮೊದಲ ನಂಬರ್ ಪಡೆಯುತ್ತಾರೆ. ಅರ್ಜುನ ಅಂದ್ರೆ ಅರ್ಥ ನಂಬರ್ ಒನ್, ನಂಬರ್ ವಾರ್ ಅಲ್ಲ, ನಂಬರ್ ಒನ್ ಅಂದಾಗ ತಾವು ನಂಬರ್ಸ್ ಎರಡು ಆಗ್ಲಿಕ್ಕೆ ಬಯಸ್ಬಾರ್ದು, ಸೆಕೆಂಡ್ ನಂಬರ್ ಆಗ್ಲಿಕ್ಕೆ ಬಯಸ್ಬಾರ್ದು, ನಂಬರ್ ಒನ್ ಆಗ್ಲಿಕ್ಕೆ ಬಯಸ್ತೀರಾ ಅಲ್ವಾ? ನಂಬರ್ ಸೆಕೆಂಡ್ ಆಗ್ಲಿಕ್ಕೆ ಬಯಸ್ತೀರಾ, ಫಸ್ಟ್ ನಂಬರಲ್ಲಿ ಬರ್ಲಿಕ್ಕೆ ಬಯಸ್ತೀರಾ? ಕೆಲವು ಕಾರ್ಯಗಳಲ್ಲಿ ಬಾಪ್ದಾದ ನೋಡಿದ್ದಾರೆ, ನಗುವಿನ ಮಾತು, ತಮಾಷೆಯ ಮಾತು, ಪರಿವಾರದ ಮಾತನ್ನ ಬಾಬಾ ಹೇಳ್ತಾರೆ. ಪರಿವಾರ ಕುಳಿತಿರತ್ತಲ್ವ, ಕೆಲವರು ಅಂತಹ ಕೆಲಸಗಳ ಮಾಡ್ಬಿಡುತ್ತಾರೆ. ಬಾಬ್ದಾದರವರ ಬಳಿ ಸಮಾಚಾರ ಬರತ್ತೆ, ಕೆಲವು ಕಾರ್ಯ ಅಂತಹದ್ದಾಗ್ಬಿಡತ್ತೆ, ಕೆಲವು ಪ್ರೋಗ್ರಾಮ್ಸ್ ಅಂತಹದ್ದಾಗತ್ತೆ, ವಿಶೇಷ ಆತ್ಮಗಳು ನಿಮಿತ್ತ ಆಗ್ತಾರೆ. ಬಾಬ್ದಾದರವರ ಬಳಿ, ದಾದಿಯರ ಬಳಿ ಸಮಾಚಾರ ಬರತ್ತೆ. ಏಕೆಂದರೆ ಸಾಕಾರದಲ್ಲಂತೂ ದಾದಿಯರಿದ್ದಾರೆ. ಆಗ ದಾದಿಯರಿದ್ರಲ್ವ, ದಾದಿಯರ ಬಳಿ ಸಮಾಚಾರ ಬರ್ತಿತ್ತು. ಬಾಬ್ದಾದರವರ ಬಳಿ ಸಂಕಲ್ಪ ತಲುಪುತ್ತೆ. ಏನ್ ಸಂಕಲ್ಪ ತಲುಪುತ್ತೆ? ನನ್ನ ಹೆಸರು ಇದರಲ್ಲಿ ಇರಬೇಕಾಗಿತ್ತು, ನಾನೇನ್ ಕಡಿಮೆನಾ, ನನ್ನ ಹೆಸರು ಯಾಕೆ ತೆಗೆದುಕೊಂಡಿಲ್ಲ ಅಥವಾ ನನ್ನ ಹೆಸರು ಯಾಕೆ ಹೇಳಲಿಲ್ಲ? ಬಾಪ್ದಾದಾ ಹೇಳ್ತಾರೆ, ಇಂತಹವರು ಮೊದಲ ಅರ್ಜುನರಲ್ಲಿ ಬರೋದಿಲ್ಲ. ನಿಮ್ಮ ಹೆಸರು ಮೊದಲು ನಾನ್ ಮಾಡ್ತೀನಿ ಅಂತ ಯಾಕೆ ಬರ್ಲಿಲ್ಲ? ಬರ್ಬೇಕಲ್ವಾ ಅಥವಾ ಬರಬಾರ್ದ? ಬರ್ಬೇಕಾ?
ಸನ್ಮುಖದಲ್ಲಿ ಮಹಾರಥಿಗಳು ಕೊಳುತ್ತಿದ್ದೀರಾ, ಬರ್ಬೇಕಾ? ಬರ್ಬೇಕಾ ಮೊದಲು ನಿಮ್ಮ ಹೆಸರು? ಬ್ರಹ್ಮ ತಂದೆ ಏನ್ ಮಾಡಿ ತೋರಿಸಿದ್ದಾರೆ, ಯಾರನ್ನೂ ಅವರು ನೋಡಲಿಲ್ಲ. ಇವ್ರು ಮಾಡಿದ್ರೆ ನಾನು ಮಾಡ್ತೀನಿ ಆ ರೀತಿ ಮಾಡ್ಲಿಲ್ಲ ಬಾಬ್ರೂರು. ಮೊದಲು ನಾನ್ ಮಾಡ್ತೀನಿ ಅಂತ ಮಾಡಿದ್ರು. ಈ ನಾನು ಎಂಬುದರಲ್ಲಿ ಏನು ಮೊದಲು ಹೇಳಾಯ್ತು, ಅನೇಕ ಪ್ರಕಾರದ ರಾಯಲ್ ರೂಪದ ನಾನು ಹೇಳಾಯ್ತಲ್ವಾ, ಅದೆಲ್ಲ ಸಮಾಪ್ತಿಯಾಗಬೇಕು. ಬಾಬ್ದಾದರವರ ಆಸೆಗಳು ಈ ಸೀಸನ್ನ ಸಮಾಪ್ತಿಯ ಸಮಯದಲ್ಲಿ ಪೂರ್ಣ ಮಾಡಬೇಕು. ಪ್ರತಿಯೊಬ್ಬ ಮಗು ಯಾರೆಲ್ಲ ಬ್ರಹ್ಮ ಕುಮಾರ ಕುಮಾರಿಯರು ಎಂದು ಕರೆಸಿಕೊಳ್ಳುತ್ತೀರಾ, ಒಪ್ಪಿಕೊಳ್ಳುತ್ತೀರಾ, ತಿಳಿದುಕೊಂಡಿದ್ದೀರಾ, ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮ ಏನು ಸಂಕಲ್ಪದಲ್ಲಿಯೂ ಕೂಡ ಹದ್ದಿನ ಬಂಧನ ಇಟ್ಕೊಂಡಿದ್ದೀರಾ, ಆ ಬಂಧನಗಳಿಂದ ಮುಕ್ತರಾಗಬೇಕು. ಬ್ರಹ್ಮ ಬಾಬಾ ಸಮಾನ ಬಂಧನ್ ಮುಕ್ತರು ಜೀವನ್ ಮುಕ್ತರಾಗಬೇಕು. ಬ್ರಾಹ್ಮಣ ಜೀವನ ಮುಕ್ತ ಜೀವನ, ಸಾಧಾರಣ ಜೀವನ ಮುಕ್ತ ಅಲ್ಲ, ಬ್ರಾಹ್ಮಣ ಜೀವನ ಮುಕ್ತ ಆಗಬೇಕು. ಬ್ರಾಹ್ಮಣ ಶ್ರೇಷ್ಠ ಜೀವನ್ ಮುಕ್ತ ಈ ವಿಶೇಷ ವರ್ಷವನ್ನ ಆಚರಿಸಿರಿ. ಪ್ರತಿಯೊಂದು ಆತ್ಮ ಎಷ್ಟು ತಮ್ಮ ಸೂಕ್ಷ್ಮ ಬಂಧನಗಳನ್ನು ತಿಳಿದುಕೊಳ್ಳುತ್ತೀರಾ ಅಷ್ಟು ಬೇರೆಯವರು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ನಿಮ್ಗೇನ್ ಬಂಧನ ಇದೆ ಅದು ಸೂಕ್ಷ್ಮವಾಗಿ ನೀವು ಅರ್ಥ ಮಾಡ್ಕೋಬಹುದು, ನಿಮ್ಮ ಬಗ್ಗೆ ಬೇರೆಯವರು ಅರ್ಥ ಮಾಡಿಕೊಳ್ಳಲಾಗುವುದಿಲ್ಲ. ಬಾಬ್ದಾದರವರಿಗಂತೂ ಗೊತ್ತಿದೆ, ಏಕೆಂದ್ರೆ ಬಾಬ್ದಾದರವರ ಬಳಿ ಟಿವಿ ಇದೆ, ಮನಸ್ಸಿನ ಟಿವಿ ಇದೆ. ಅದು ಗೋಡೆಯ ಟಿವಿ, ದೊಡ್ಡ ಟಿವಿ, ಶರೀರದ ಟಿವಿ ಅಲ್ಲ, ಮನಸ್ಸಿನ ಟಿವಿ ಇದೆ. ಏನೀಗ ಮ ಪುನಃ ಸೀಸನ್ ಬರತ್ತೆ, ಸೀಸನ್ ಅಂತೂ ಬರುತ್ತಲ್ವಾ, ಅಥವಾ ಚುಟ್ಟಿ ಕೊಡೋದಾ? ಒಂದು ವರ್ಷ ಚುಟ್ಟಿ ಕೊಡೋದಾ ಬೇಡವಾ? ಒಂದು ವರ್ಷ ಚುಟ್ಟಿ ಬೇಕಾ, ರಜಾ ಬೇಕಾ? ಬೇಡ ಅಲ್ವಾ? ಪಾಂಡವರು ಒಂದು ವರ್ಷ ರಜಾ ತಗೊಳ್ತೀರೇನು? ದಾದೀಜಿಯವರು ಹೇಳ್ತಿದ್ದಾರೆ ತಿಂಗಳಲ್ಲಿ ಹದಿನೈದು ದಿನ ಚುಟ್ಟಿ ಅಷ್ಟೇ ಬಾಬಾ ಎಂದು. ಬಾಬಾ ಹೇಳ್ತಾರೆ ಒಳ್ಳೆಯದು, ತುಂಬಾ ಒಳ್ಳೆಯದು, ಚುಟ್ಟಿ ಮಾಡಬಾರ್ದು, ಬಾಬನ ಮೇಲ್ನ ಆಗ್ತಿರ್ಬೇಕು ಅಂತ ಅವ್ರ ಕೈ ಮೇಲ್ ಮಾಡಿ ಮಾಡಬಾರ್ದಲ್ವಾ, ಒಳ್ಳೆಯದು. ಮೇಲಿನ ಗ್ಯಾಲರಿಯಲ್ಲಿರುವಂತಹವರು ಕೈ ಮೇಲ್ ಮಾಡ್ತಿಲ್ಲ, ಕೈ ಅಲಗಾಡಿಸ್ತಿಲ್ಲ. ದಾದಿ ಹೇಳಿದ್ರು ಬಾಬಾ ಪೂರ್ತಿ ಸಭೆಯಲ್ಲಿರುವವರು ಕೈ ಅಲಗಾಡಿಸ್ತಿದ್ದಾರೆಂದು. ಬಾಬಾ ಹೇಳ್ತಾರೆ ತುಂಬಾ ಒಳ್ಳೆಯದು. ತಂದೆಯಂತೂ ಸದಾ ಮಕ್ಕಳಿಗೆ ಹಾಜಿ ಹಾಜಿ ಮಾಡ್ತಿರ್ತಾರೆ, ಸರಿ ಅಲ್ವಾ? ಈಗ ತಂದೆಗೆ ಮಕ್ಕಳು ಎಂದಾದ್ರೂ ಆಜಿ ಮಾಡ್ತೀರಾ? ತಂದೆಯಿಂದ ಆಜಿ ಮಾಡಿಸ್ಕೊಂಡ್ಬಿಡ್ತೀರಾ? ಮತ್ತೆ ತಂದೆ ಹೇಳುತ್ತಾರೆ ಬಾಬರೂರು ಈಗ ಒಂದು ಷರತ್ತಾಕ್ತಾರೆ, ಮಂಜೂರ ಷರತ್ ಮಂಜೂರಿದೆ ಅಲ್ವಾ? ಎಲ್ಲರೂ ಆಜಿ ಅಂತೂ ಮಾಡಿ ಪಕ್ಕಾನ ಸ್ವಲ್ಪ ಅನಾಕಾನಿ ಮಾಡೋದಿಲ್ಲ ತಾನೆ? ಈಗ ಎಲ್ಲರ ಮುಖ ಟಿವಿಯಲ್ಲಿ ತೆಗೀರಿ, ಟಿವಿಯಲ್ಲಿ ಬರ್ತಾ ಇದೆ, ಒಳ್ಳೆಯದು. ಬಾಬ್ದಾದರವರೆಗೂ ಖುಷಿ ಆಗತ್ತೆ, ಎಲ್ಲ ಮಕ್ಕಳು ಹಾಜಿ ಹಾಜಿ ಮಾಡುವವರಿದ್ದೀರಾ. ಬಾಬ್ದಾದರವರು ಇದನ್ನೇ ಬಯಸ್ತಾರೆ, ಯಾವುದೇ ಕಾರಣವನ್ನ ಹೇಳಬೇಡಿ, ಈ ಕಾರಣ ಆ ಕಾರಣ ಎಂದು. ಆದ್ದರಿಂದಲೇ ಬಂಧನ ಆಗತ್ತೆ. ಸಮಸ್ಯೆ ಆಗ್ಬಾರ್ದು, ಸಮಾಧಾನ ಸ್ವರೂಪರಾಗಬೇಕು. ಸಾಥಿಯರನ್ನೂ ಕೂಡ ಸಮಾಧಾನ ಸ್ವರೂಪರನ್ನಾಗಿ ಮಾಡಬೇಕು. ಏಕೆಂದರೆ ಸಮಯದ ಸ್ಥಿತಿಯನ್ನ ನೋಡುತ್ತಿದ್ದೀರಾ, ಭ್ರಷ್ಟಾಚಾರದ ಮಾತುಗಳು ಎಷ್ಟು ವೃದ್ಧಿಯಾಗ್ತಿದೆ, ಭ್ರಷ್ಟಾಚಾರ ಅತ್ಯಾಚಾರ ಅತಿಯಲ್ಲಿ ಹೋಗುತ್ತಿದೆ. ಅಂದಾಗ ಶ್ರೇಷ್ಠಾಚಾರದ ಧ್ವಜ ಮೊದಲು ಪ್ರತಿಯೊಬ್ಬ ಬ್ರಾಹ್ಮಣನ ಮನಸ್ಸಿನಲ್ಲಿ ಹಾರಿಸಬೇಕು. ಆಗಲೇ ವಿಶ್ವದಲ್ಲಿ ಧ್ವಜಾರೋಹಣ ಆಗುವುದು. ಎಷ್ಟು ಶಿವರಾತ್ರಿ ಆಚರಿಸಿದ್ದೀರಾ? ಪ್ರತಿ ಶಿವರಾತ್ರಿಯಲ್ಲಿ ಇದೇ ಸಂಕಲ್ಪ ಮಾಡ್ತೀರಾ, ವಿಶ್ವದಲ್ಲಿ ತಂದೆಯ ಧ್ವಜಾರೋಹಣ ಮಾಡಬೇಕು, ತಂದೆಯ ಧ್ವಜ ಹಾರಿಸಬೇಕು ಎಂದು. ವಿಶ್ವದಲ್ಲಿ ಪ್ರತ್ಯಕ್ಷತೆಯ ಧ್ವಜ ಹಾರಿಸುವ ಮುನ್ನ ಪ್ರತಿಯೊಬ್ಬ ಬ್ರಾಹ್ಮಣರು ತಮ್ಮ ಮನಸ್ಸಿನಲ್ಲಿ ಸದಾ ಹೃದಯ ಸಿಂಹಾಸನದಲ್ಲಿ ತಂದೆಯ ಧ್ವಜ ಹಾರಿಸಬೇಕು. ಈ ಧ್ವಜವನ್ನ ಹಾರಿಸಲು ಕೇವಲ ಎರಡು ಶಬ್ದ ಪ್ರತಿ ಕರ್ಮದಲ್ಲಿ ತರಬೇಕು. ಕರ್ಮದಲ್ಲಿ ತರಬೇಕು, ಬರೀ ಸಂಕಲ್ಪದಲ್ಲಿ ಅಲ್ಲ, ಬುದ್ಧಿಯಲ್ಲಿ ಅಲ್ಲ, ಹೃದಯದಲ್ಲಿ, ಕರ್ಮದಲ್ಲಿ, ಸಂಬಂಧದಲ್ಲಿ, ಸಂಪರ್ಕದಲ್ಲಿ ತರಬೇಕು. ಕಷ್ಟ ಎಂಬ ಶಬ್ದ ಇಲ್ಲ, ಕಾಮನ್ ಶಬ್ದ ಆಗಿದೆ. ಅದಾಗಿದೆ ಒಂದು ಸರ್ವ ಸಂಬಂಧ ಸಂಪರ್ಕದಲ್ಲಿ ಪರಸ್ಪರದಲ್ಲಿ ಏಕತೆ ಇರಬೇಕು. ಅನೇಕ ಸಂಸ್ಕಾರ ಇದ್ದರೂ ಅನೇಕತೆಯಲ್ಲಿ ಏಕತೆ ಇರಬೇಕು. ಎರಡನೆಯದು, ಏನೆಲ್ಲ ಶ್ರೇಷ್ಠ ಸಂಕಲ್ಪ ಮಾಡ್ತೀರಾ, ಬಾಬ್ದಾದರವರಿಗೆ ಬಹಳ ಇಷ್ಟ ಆಗತ್ತೆ. ಯಾವಾಗ ನೀವು ಸಂಕಲ್ಪ ಮಾಡ್ತೀರಾ ಅಲ್ವಾ, ಆಗ ಬಾಪ್ದಾದ ಆ ಸಂಕಲ್ಪವನ್ನ ನೋಡಿ ಕೇಳಿ ಬಹಳ ಖುಷಿ ಪಡ್ತಾರೆ. ವಾಹ ವಾಹ ಮಕ್ಕಳೇ, ವಾಹ ವಾಹ, ಶ್ರೇಷ್ಠ ಸಂಕಲ್ಪ ವಾಹ್ ಎನ್ನುತ್ತಾರೆ. ಆದರೆ ಆದರೆ ಎಂಬುದು ಬರುತ್ತದೆ, ಬರಬಾರ್ದಲ್ವಾ? ಆದರೆ ಆದರೆ ಎಂಬುದು ಬರುತ್ತೆ. ಸಂಕಲ್ಪ ಮೆಜಾರಿಟಿ, ಮೆಜಾರಿಟಿ ಅಂದರೆ ಅರ್ಥ ನೈಂಟಿ ಪರ್ಸೆಂಟು. ಕೆಲವು ಮಕ್ಕಳಿಗೆ ಒಳ್ಳೊಳ್ಳೆ ಸಂಕಲ್ಪಗಳು, ತುಂಬ ಒಳ್ಳೆ ಸಂಕಲ್ಪಗಳು ಇರುತ್ತೆ. ಬಾಬ್ದಾದರವರಿಗೆ ಗೊತ್ತಿದೆ, ಇಂದು ಈ ಮಗುವಿನ ಸಂಕಲ್ಪ ಬಹಳ ಚೆನ್ನಾಗಿದೆ, ಪ್ರೋಗ್ರೆಸ್ ಆಗಿದ್ದಾರೆ ಎಂದು. ಆದರೆ ಮಾತಿನಲ್ಲಿ ಸ್ವಲ್ಪ ಅರ್ಧ ಕಡಿಮೆ ಆಗ್ಬಿಡತ್ತೆ. ಕರ್ಮದಲ್ಲಿ ಇನ್ನು ಮುಕ್ಕಾಲು ಭಾಗ ಕಡಿಮೆ ಆಗ್ಬಿಡತ್ತೆ, ಮಿಕ್ಸ್ ಆಗ್ಬಿಡತ್ತೆ. ಕಾರಣ ಏನು? ಸಂಕಲ್ಪದಲ್ಲಿ ಏಕಾಗ್ರತೆ, ದೃಢತೆ ಇರುವುದಿಲ್ಲ. ಒಂದು ವೇಳೆ ಸಂಕಲ್ಪದಲ್ಲಿ ಏಕಾಗ್ರತೆ ಇತ್ತೆಂದರೆ ಏಕಾಗ್ರತೆ ಸಫಲತೆಗೆ ಸಾಧನವಾಗಿದೆ, ದೃಢತೆ ಸಫಲತೆಯ ಸಾಧನವಾಗಿದೆ. ಅದರಲ್ಲಿ ವ್ಯತ್ಯಾಸ ಆಗತ್ತೆ. ಕಾರಣ ಏನು? ಒಂದು ಮಾತನ್ನ ಬಾಬ್ದಾದರವರು ನೋಡ್ತಾರೆ ಫಲಿತಾಂಶದಲ್ಲಿ, ಅನ್ಯರನ್ನ ಜಾಸ್ತಿ ನೋಡ್ತೀರಾ ಅಂತಾರೆ ಬಾಬ್ರವರು. ಹ್ಮ್ ತಾವು ಹೇಳ್ತೀರಾ ಅಲ್ವಾ, ಬಾಪ್ದಾದಾ ಒಂದು ಬೆರಳು ಮುಂದೆ ಮಾಡಿ ತೋರ್ಸಿದ್ರು, ಈ ರೀತಿ ಮಾಡ್ತೀರಾ. ಒಂದು ಬೆರಳು ಬೇರೆಯವ್ರ ಕಡೆ ಇರತ್ತೆ, ಇನ್ನು ನಾಲ್ಕು ಬೆರಳು ತಮ್ಮ ಕಡೆ ಇರತ್ತೆ. ಆ ನಾಲ್ಕನ್ನು ನೋಡುವುದಿಲ್ಲ, ಒಂದನ್ನ ಬಹಳ ನೋಡ್ತೀರಾ, ಬೇರೆಯವರನ್ನ ನೋಡುವಂತಹ ಸಂಸ್ಕಾರ ಅಂತಾರೆ ಬಾಬಾ. ಅದಕ್ಕೋಸ್ಕರ ದೃಢತೆ ಮತ್ತು ಏಕಾಗ್ರತೆ, ಏಕತೆ ಅಲುಗಾಡ್ಬಿಡತ್ತೆ. ಇವ್ರು ಮಾಡಿದ್ರೆ ನಾನ್ ಮಾಡ್ತೀನಿ, ಇದ್ರಲ್ಲಿ ಮೊದಲ ಅರ್ಜುನ ಆಗ್ಬೇಕಲ್ವ, ನಾನ್ ಫಸ್ಟು ಅನ್ಬೇಕಲ್ವ. ಸೆಕೆಂಡ್ ನಂಬರ್ ಯಾಕೆ ತಗೊಳ್ತೀರಾ? ಅವ್ರು ಫಸ್ಟ್ ಮಾಡಿದ್ರೆ ಆಮೇಲೆ ನೀವು ಮಾಡಿದ್ರೆ ಸೆಕೆಂಡ್ ನಂಬರ್ ಆಯ್ತಲ್ವಾ. ಈ ಸ್ಲೋಗನ್ನನ್ನ ಪರಿವರ್ತನೆ ಮಾಡಿಕೊಳ್ಳಿ. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಇದು ಚೇಂಜ್ ಮಾಡಿ. ವಿಶ್ವ ಪರಿವರ್ತನೆಯಿಂದ ಸ್ವಪರಿವರ್ತನೆ ಅಂತ ಹೇಳಬೇಡಿ, ಇದನ್ನ ಪರಿವರ್ತನೆ ಮಾಡಬೇಡಿ. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ, ವಿಶ್ವ ಪರಿವರ್ತನೆಯಿಂದ ಸ್ವಪರಿವರ್ತನೆ ಅಲ್ಲ, ಬೇರೆಯವ್ರ ಪರಿವರ್ತನೆಯಿಂದ ಸ್ವಪರಿವರ್ತನೆ ಅಲ್ಲ. ಚೇಂಜ್ ಮಾಡ್ಕೊಳ್ಳಿ, ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ. ಚೇಂಜ್ ಮಾಡ್ತೀರಾ ಇಲ್ವಾ? ಬಾಬ್ದಾದರವರು ಒಂದು ಷರತ್ತಿಡ್ತಿದ್ದಾರೆ, ಮಂಜೂರ ಹೇಳೋದ? ಬಾಪ್ದಾದಾ ಆರು ತಿಂಗಳಲ್ಲಿ ಈ ಫಲಿತಾಂಶ ನೋಡ್ಲಿಕ್ಕೆ ಬಯಸ್ತಾರೆ, ಮತ್ತೆ ಬರ್ತಾರೆ ಬಾಬಾ, ಇಲ್ಲ ಅಂದ್ರೆ ಬರೋದಿಲ್ಲ. ಈ ಫಲಿತಾಂಶ ಇದ್ರೆ ಅಷ್ಟೇ ಬಾಬಾ ಬರ್ತಾರೆ, ಇಲ್ಲ ಅಂದ್ರೆ ಬರಲ್ಲ. ಯಾವಾಗ ಬಾಬರವರು ಆಜಿ ಮಾಡಿದ್ದಾರೆ, ನೀವು ಮಕ್ಕಳು ಕೂಡ ಆಜಿ ಮಾಡ್ಲಿಕ್ಕೆ ಬಯಸ್ತೀರಾ ಅಲ್ವಾ? ಏನೇ ಆಗಲಿ ಬಾಬ್ದಾದರವರಂತೂ ಹೇಳುತ್ತಾರೆ, ಸ್ವಪರಿವರ್ತನೆಗಾಗಿ ಈ ಹದ್ದಿನ ನನ್ನತನದಿಂದ ಸಾಯ್ಬೇಕಾಗತ್ತೆ. ನನ್ನತನದಿಂದ ಸಾಯಬೇಕು, ಶರೀರದಿಂದ ಸಾಯಬಾರದು. ಶರೀರದಿಂದ ಸಾಯುವಂತಹದ್ದಲ್ಲ, ನನ್ನತನದಿಂದ ಸಾಯಬೇಕು. ನಾನೇ ಸರಿ ಇದ್ದೀನಿ, ನಾನಿದ್ದೀನಿ, ನಾನು ಅದಿದ್ದೀನಿ, ನಾನು ಇದನ್ನ ಮಾಡಬಲ್ಲೆ, ನಾನೆಲ್ಲವನ್ನ ಮಾಡ್ತೀನಿ, ನನಗೆ ಎಲ್ಲ ಗೊತ್ತು, ಈ ನನ್ನತನದಿಂದ ಸಾಯಬೇಕು ಅಂದಾಗ ಸಾಯ್ಬೇಕಾಗತ್ತೆ ಅಂದ್ರೆ ಈ ಮೃತ್ಯು ಬಹಳ ಮಧುರವಾದ ಮೃತ್ಯು, ಶರೀರದಿಂದ ಅಲ್ಲ. ಏನೆಲ್ಲ ಬಾಬಾ ನಾನು ನನ್ನದು ಹೇಳ್ತಿದ್ದಾರೆ ಅದರಿಂದ ಸಾಯಬೇಕು. ಇದು ಬಹಳ ಮಧುರ ಮೃತ್ಯುವಾಗಿದೆ, ಇದು ಸಾಯುವುದಲ್ಲ. ಇಪ್ಪತ್ತೊಂದು ಜನ್ಮಗಳಿಗಾಗಿ ರಾಜ್ಯ ಭಾಗ್ಯದಲ್ಲಿ ಬದುಕುವುದಾಗಿದೆ. ಮಂಜೂರ ಟೀಚರ್ಸ್ಗೆ ಮಂಜೂರ ಇದು. ಡಬಲ್ ಫಾರಿನರ್ಸು, ಡಬಲ್ ಫಾರಿನರ್ಸ್ ಏನ್ ಸಂಕಲ್ಪ ಮಾಡ್ತೀರಾ ಅಲ್ವಾ? ಸಾಹಸ ಇಟ್ಕೊಳ್ತೀರಾ, ಈ ವಿಶೇಷತೆ ಇದೆ. ಮತ್ತು ಭಾರತವಾಸಿಗಳು ತ್ರಿಬಲ್ ಸಾಹಸವಂತರು. ಅವರು ಡಬಲ್ ಆದ್ರೆ ಇವರು ತ್ರಿಬಲ್. ಬಾಪ್ದಾದ ಇದನ್ನೇ ನೋಡ್ಲಿಕ್ಕೆ ಬಯಸ್ತಾರೆ, ಗೊತ್ತಾಯ್ತಾ? ಬಾಬ್ದಾದರವರ ಶ್ರೇಷ್ಠ ಆಸೆಗಳ ದೀಪ ಇದಾಗಿದೆ. ಪ್ರತಿಯೊಬ್ಬ ಮಗುವಿನಲ್ಲಿ ಈ ದೀಪ ಬೆಳಗ್ತಾ ಇರುವಂತಹದ್ದನ್ನ ಬಾಬ್ದಾದರವರು ನೋಡಲು ಬಯಸುತ್ತಾರೆ. ಈಗ ಈ ಸಲ ಈ ದೀಪಾವಳಿಯನ್ನ ಆಚರಿಸಿರಿ. ಬರೀ ಆರು ತಿಂಗಳ ನಂತರನೇ ಆಚರಿಸಿ, ಪರವಾಗಿಲ್ಲ. ಯಾವಾಗ ಬಾಪ್ದಾದ ದೀಪಾವಳಿಯ ಸಮಾರೋಹವನ್ನ ನೋಡುತ್ತಾರೆ, ಆಗ ತಮ್ಮ ಪ್ರೋಗ್ರಾಮ್ ಕೊಡ್ತಾರೆ, ಮಕ್ಕಳ ಮಿಲನ ಮಾಡುವ ಪ್ರೋಗ್ರಾಮ್ ಕೊಡ್ತಾರೆ. ಮಾಡ್ಲೇಬೇಕು. ನೀವು ಮಾಡ್ಲಿಲ್ಲ ಅಂದ್ರೆ ನಂತರ ಬರುವಂತಹವ್ರೇನ್ ಮಾಡ್ತಾರೆ? ಮಾಲೆ ಅಂತೂ ನಿಮ್ದೇ ಅಲ್ವಾ ಇದೆ. ಹದಿನಾರು ಸಾವಿರದ ನೂರ ಎಂಟರಲ್ಲಿ ನೀವು ಹಳಬ್ರೆ ಬರ್ತೀರಾ ಅಲ್ವಾ? ಹೊಸಬರಂತೂ ಅನಂತರ ಬರ್ತಾರೆ. ಹಾ, ಕೆಲವ್ರು ಕೆಲವರು ಲಾಸ್ಟ್ ಸೊ ಫಾಸ್ಟ್ ಆಗಿ ಬಂದು ಬಿಡುತ್ತಾರೆ. ಕೆಲವರ ಉದಾಹರಣೆ ಇರುತ್ತೆ, ಲಾಸ್ಟ್ ಇಂದ ಫಾಸ್ಟ್ ಆಗಿ ಬಂದು ಫಸ್ಟ್ ಅಲ್ಲಿ ಬಂದ್ಬಿಡ್ತಾರೆ. ಆದ್ರೆ ಸ್ವಲ್ಪ ಜನ, ಕೆಲವರಷ್ಟೇ. ಬಾಕಿ ನೀವೇ ಇದ್ದೀರಾ, ನೀವೇ ಪ್ರತಿ ಕಲ್ಪ ತಯಾರಾಗುತ್ತೀರಾ, ನೀವೇ ತಯಾರಾಗ್ತೀರಾ. ಬಲೆ ಎಲ್ಲೇ ಕುಳಿತುಕೊಳ್ಳಿ, ವಿದೇಶದಲ್ಲೇ ಇರಬಹುದು, ದೇಶದಲ್ಲೇ ಇರಬಹುದು, ಆದ್ರೆ ಯಾರು ಪಕ್ಕಾ ನಿಶ್ಚಯ ಬುದ್ಧಿ ಉಳ್ಳಂತಹ ಬಹಳ ಕಾಲದ ಮಕ್ಕಳಿದ್ದೀರಾ, ಅವರೇ ಅಧಿಕಾರಿಗಳಾಗಿದ್ದೀರಾ. ಬಾಬ್ದಾದರವರಿಗೆ ಪ್ರೀತಿ ಇದೆ ಅಲ್ವಾ ಅಂದಾಗ ಬಹಳ ಕಾಲದ ಒಳ್ಳೆಯ ಪುರುಷಾರ್ಥಿಗಳು, ಸಂಪೂರ್ಣ ಪುರುಷಾರ್ಥಿಗಳಲ್ಲ, ಆದ್ರೆ ಒಳ್ಳೆಯ ಪುರುಷಾರ್ಥಿಗಳಿದ್ದೀರಾ ಅಂದಾಗ ಅಂತಹವರನ್ನ ಬಾಬಾ ಬಿಟ್ಟು ಹೋಗುವುದಿಲ್ಲ, ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಆದ್ದರಿಂದ ಪಕ್ಕಾ ನಿಶ್ಚಯ ಮಾಡಿಕೊಳ್ಳಿ, ನಾವೇ ಇದ್ದೆವು, ನಾವೇ ಇದ್ದೇವೆ, ನಾವೇ ಜೊತೆಯಲ್ಲಿ ಇರುತ್ತೇವೆ. ಸರಿ ಅಲ್ವಾ? ಪಕ್ಕಾ ಇದ್ದೀರಾ? ಅಷ್ಟೇ. ಕೇವಲ ಶುಭ ಸಂಕಲ್ಪ, ಶುಭ ಚಿಂತಕರು, ಶುಭ ಚಿಂತನೆ, ಶುಭ ಭಾವನೆ, ಪರಿವರ್ತನೆಯ ಭಾವನೆ, ಸಹಯೋಗ ಕೊಡುವ ಭಾವನೆ, ದಯಾಹೃದಯೆಯ ಭಾವನೆಯನ್ನ ಇಮರ್ಜ್ ಮಾಡಿಕೊಳ್ಳಿ. ಶುಭ ಚಿಂತಕ, ಶುಭ ಚಿಂತನೆ, ಶುಭ ಭಾವನೆ, ಪರಿವರ್ತನೆಯ ಭಾವನೆ, ಸಹಯೋಗ ಕೊಡುವ ಭಾವನೆ, ದಯಾಹೃದಯೆಯ ಭಾವನೆಯನ್ನ ಇಮರ್ಜ್ ಮಾಡಿಕೊಳ್ಳಿ. ಈಗ ಮರ್ಜ್ ಮಾಡಿ ಇಟ್ಟುಕೊಂಡಿದ್ದೀರಾ, ಇಮರ್ಜ್ ಮಾಡಿ. ಶಿಕ್ಷಣ ಬಹಳ ಕೊಡಬೇಡಿ, ಕ್ಷಮೆ ಮಾಡಿ. ಅನ್ಯರಿಗೆ ಶಿಕ್ಷಣ ಕೊಡುವುದರಲ್ಲಿ ಎಲ್ಲರೂ ಬುದ್ಧಿವಂತರಿದ್ದೀರಾ, ಆದರೆ ಕ್ಷಮೆಯ ಜೊತೆಗೆ ಶಿಕ್ಷಣ ಕೊಡಿ.
ಮುರುಳಿ ಹೇಳುವುದು, ಕೋರ್ಸ್ ಮಾಡುವುದು, ಏನೆಲ್ಲ ತಾವು ಪ್ರೋಗ್ರಾಮ್ಸ್ ಮಾಡ್ತೀರಾ ಅದರಲ್ಲಿ ಬಲೆ ಶಿಕ್ಷಣ ಕೊಡಿ. ಆದ್ರೆ ಪರಸ್ಪರದಲ್ಲಿ ಯಾವಾಗ ಕಾರೋಬಾರಲ್ಲಿ ಬರ್ತೀರಾ, ವ್ಯವಹಾರದಲ್ಲಿ ಬರ್ತೀರಾ, ಆಗ ಕ್ಷಮೆಯ ಜೊತೆಗೆ ಶಿಕ್ಷಣ ಕೊಡಿ. ಕೇವಲ ಶಿಕ್ಷಣ ಕೊಡಬೇಡಿ, ದಯಾಹೃದಯಿ ಆಗಿ ಶಿಕ್ಷಣ ಕೊಡಿ. ಆಗ ನಿಮ್ಮ ದಯೆ ಆ ರೀತಿ ಕೆಲಸ ಮಾಡತ್ತೆ, ಬೇರೆಯವರ ಬಲಹೀನತೆಗಳು ಕ್ಷಮೆ ಆಗ್ಬಿಡತ್ತೆ. ಗೊತ್ತಾಯ್ತಾ? ಒಳ್ಳೆಯದು. ಈಗ ಒಂದು ಸೆಕೆಂಡಿನಲ್ಲಿ ಮನಸ್ಸಿಗೆ ಮಾಲೀಕರಾಗಿ ಮನಸ್ಸನ್ನು ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ಏಕಾಗ್ರ ಮಾಡಬಹುದಾ ಮಾಡಬಹುದಾ ಅಂದಾಗ ಈಗ ಈ ಆತ್ಮಿಕ ಎಕ್ಸರ್ಸೈಸ್ ಮಾಡಿ. ಬಿಲ್ಕುಲ್ ಮನಸ್ಸಿನ ಏಕಾಗ್ರತೆ, ಸಂಕಲ್ಪದಲ್ಲಿಯೂ ಸಹ ಅಲ್ಚಲ್ ಇರಬಾರದು, ಅಚಲವಾಗಿರಬೇಕು. ಒಳ್ಳೆಯದು. ನಾಲ್ಕೂ ಕಡೆಯ ಸರ್ವ ಅವಿನಾಶಿ ಅಖಂಡ ಖಜಾನೆಗಳಿಗೆ ಮಾಲೀಕರು, ಸದಾ ಸಂಗಮಯುಗಿ ಶ್ರೇಷ್ಠ ಬಂಧನ್ ಮುಕ್ತ ಜೀವನ್ ಮುಕ್ತ ಸ್ಥಿತಿಯಲ್ಲಿ ಸ್ಥಿತರಾಗಿರುವಂತಹ, ಸದಾ ಬಾಬ್ದಾದರವರ ಆಸೆಗಳನ್ನ ಸಂಪನ್ನ ಮಾಡುವಂತಹ, ಸದಾ ಏಕತೆ ಮತ್ತು ಏಕಾಗ್ರತೆಯ ಶಕ್ತಿ ಸಂಪನ್ನ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಿಗೆ ಬಾಬ್ದಾದಾರವರ ನೆನಪು, ಪ್ರೀತಿ ಮತ್ತು ನಮಸ್ಕಾರ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಬಾಪ್ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ನಾಲ್ಕು ಕಡೆ ದೂರ ಕುಳಿತುಕೊಂಡಿರುವಂತಹ ಮಕ್ಕಳಿಗೆ ಯಾರು ನೆನಪು ಪ್ರೀತಿ ಕಳಿಸಿದ್ದೀರಾ, ಪತ್ರಗಳನ್ನ ಕಳಿಸಿದ್ದೀರಾ, ಅವರಿಗೂ ಸಹ ಬಾಪ್ದಾದ ಬಹಳ ಬಹಳ ಹೃದಯದ ಪ್ರೀತಿಯ ಸಹಿತವಾಗಿ ನೆನಪು ಪ್ರೀತಿ ಕೊಡುತ್ತಿದ್ದಾರೆ. ಜೊತೆ ಜೊತೆಗೆ ಬಹಳ ಮಕ್ಕಳು ಮಧುಬನದ ರಿಫ್ರೆಶ್ಮೆಂಟ್ನ ಪತ್ರಗಳು ಬಹಳ ಒಳ್ಳೊಳ್ಳೆಯದನ್ನ ಕಳಿಸಿದ್ದೀರಾ. ಆ ಮಕ್ಕಳಿಗೂ ಸಹ ವಿಶೇಷವಾಗಿ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ಕಳೆದು ಹೋಗಿರುವುದನ್ನ ಚಿಂತನೆಯಲ್ಲಿ ತರದೆ ಫುಲ್ ಸ್ಟಾಪ್ ಇಡುವಂತಹ ತೀವ್ರ ಪುರುಷಾರ್ಥಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಇಲ್ಲಿಯವರೆಗೆ ಏನೆಲ್ಲ ಆಗಿದೆ ಅದಕ್ಕೆ ಫುಲ್ ಸ್ಟಾಪ್ ಇಡಿ, ಬಿಂದು ಇಡಿ. ಕಳೆದು ಹೋಗಿರುವುದನ್ನ ಚಿಂತನೆಯಲ್ಲಿ ತರಬೇಡಿ, ಇದೇ ಪುರುಷಾರ್ಥವಾಗಿದೆ. ಒಂದ್ ವೇಳೆ ಯಾರಾದ್ರೂ ಕಳೆದು ಹೋಗಿರುವುದನ್ನ ಚಿಂತನೆ ಮಾಡ್ತಿದ್ದೀರಾ ಅಂದ್ರೆ ಸಮಯ, ಶಕ್ತಿ, ಸಂಕಲ್ಪ ಎಲ್ಲ ವ್ಯರ್ಥವಾಗುವುದು. ಈಗ ವ್ಯರ್ಥ ಮಾಡುವ ಸಮಯವಲ್ಲ, ಏಕೆಂದರೆ ಸಂಗಮಯುಗದ ಎರಡು ಗಳಿಗೆ ಅಂದ್ರೆ ಅರ್ಥ ಎರಡು ಸೆಕೆಂಡು ಸಹ ವ್ಯರ್ಥ ಮಾಡಿದ್ದೀರಾ ಎಂದರೆ ಅನೇಕ ವರ್ಷಗಳು ವ್ಯರ್ಥವ ಮಾಡುತ್ತೀರಾ. ಸತ್ಯುಗದಲ್ಲಿ ಕಡಿಮೆ ಆಗ್ಬಿಡತ್ತೆ ಅಂದ್ರೆ ಇಲ್ಲಿ ಒಂದು ಸೆಕೆಂಡು ಅಲ್ಲಿ ಒಂದೆರಡು ವರ್ಷಕ್ಕೆ ಸಮಾನ. ಆದ್ದರಿಂದ ಸಮಯದ ಮಹತ್ವವನ್ನು ತಿಳಿದುಕೊಂಡು ಈಗ ಕಳೆದಿರುವುದಕ್ಕೆ ಬಿಂದು ಇಡಿ, ಫುಲ್ ಸ್ಟಾಪ್ ಇಡಿ.
ಫುಲ್ ಸ್ಟಾಪ್ ಇಡುವುದು ಎಂದರೆ ಅರ್ಥ ಸರ್ವ ಖಜಾನೆಗಳಿಂದ ಪೂರ್ಣರಾಗುವುದಾಗಿದೆ. ಸ್ಲೋಗನ್: ಯಾವಾಗ ಪ್ರತಿ ಸಂಕಲ್ಪ ಶ್ರೇಷ್ಠವಾಗಿರತ್ತೆ ಆಗ ಸ್ವಯಂನ ಮತ್ತು ವಿಶ್ವದ ಕಲ್ಯಾಣವಾಗುವುದು. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತಾ ರೂಪಿ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಜ್ಞಾನದ ಯಾವುದೇ ಮಾತು ಅಥಾರಿಟಿಯ ಜೊತೆ ಸತ್ಯತೆ ಮತ್ತು ಸಭ್ಯತೆಯಿಂದ ಹೇಳಿ, ಸಂಕೋಚದಿಂದ ಅಲ್ಲ. ಪ್ರತ್ಯಕ್ಷತೆ ಮಾಡಲು ಮೊದಲು ಸ್ವಯಂವನ್ನು ಪ್ರತ್ಯಕ್ಷ ಮಾಡಿಕೊಳ್ಳಿ. ನಿರ್ಭಯರಾಗಿರಿ. ಭಾಷಣದಲ್ಲಿ ಶಬ್ದಗಳು ಕಡಿಮೆ ಇರಲಿ, ಆದರೆ ಆ ರೀತಿ ಶಕ್ತಿಶಾಲಿಯಾಗಿರಲಿ. ಅದರಲ್ಲಿ ತಂದೆಯ ಪರಿಚಯ ಮತ್ತು ಸ್ನೇಹ ಸಮಾವೇಶವಾಗಿರಲಿ. ಸ್ನೇಹರೂಪಿ ಚುಂಬಕ ಆತ್ಮಗಳನ್ನ ಪರಮಾತ್ಮನ ಕಡೆ ಸೆಳೆಯುತ್ತದೆ. ಓಂ ಶಾಂತಿ.